ನಾವಿವಾಗ ರಾಗಿ ಮುದ್ದೆನ ಮಾಡ್ತಾ ಇದ್ದೀವಿ. ಬರೇ ರಾಗಿ ಹಿಟ್ಟು ಯೂಸ್ ಮಾಡಿ ಮುದ್ದೆ ಮಾಡ್ತಾ ಇಲ್ಲ, ಅಕ್ಕಿ ಹಾಕಿ ಮಾಡ್ತಾ ಇದ್ದೀವಿ. ರೈಸ್ ಕುಕ್ ಮಾಡಿ ಮುದ್ದೆನ ಮಾಡ್ತಾ ಇದ್ದೀವಿ. ಮೊದಲಿಗೆ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀವಿ. ಒಂದು ದಪ್ಪ ತಳ ಇರೋ ಪಾತ್ರೆನ ತಗೊಂಡು ಈಗ ನೋಡಿ ನೀರು ಬಿಸಿ ಆಗಿದೆ. ಈ ಟೈಮಲ್ಲಿ ನಾವು ಇದಕ್ಕೆ ಸ್ವಲ್ಪ ಅಕ್ಕಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಅಕ್ಕಿ ಚೆನ್ನಾಗಿ ಬೇಯಬೇಕು ಅನ್ನ. ಆವಾಗ ನಾವು ರಾಗಿ ಹಿಟ್ಟನ್ನ ಇದಕ್ಕೆ ಸೇರಿಸ್ಕೊಳ್ಬೇಕಾಗುತ್ತೆ. ಇದು ಚೆನ್ನಾಗಿ ಬೇಯಲಿ. ನೋಡಿ, ಅನ್ನ ಬೆಂದಿದೆ ಚೆನ್ನಾಗಿ. ಇವಾಗ ನೋಡಿ, ಈಗ ನಾವು ಅಕ್ಕಿ ಹಾಕಿದ್ದು ಬೇಯೋದಕ್ಕೆ ಅಂತ ಹೇಳ್ಬಿಟ್ಟು ಮುದ್ದೆ ಮಾಡೋದಕ್ಕೆ. ಈಗ ಅಕ್ಕಿ ಚೆನ್ನಾಗಿ ಬೆಂದಿದೆ. ಈ ರೀತಿ ಗಂಜಿ ಚೆನ್ನಾಗಿ ಬಿಡಬೇಕು. ಈ ಟೈಮಲ್ಲಿ ಇದಕ್ಕೆ ನಾವು ರಾಗಿ ಹಿಟ್ಟು ನೋಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ ಒಂದು ಅಳತೆಯಲ್ಲಿ. ನಾವು ರಾಗಿ ಹಿಟ್ಟು ಹಾಕಿದ ಮೇಲೆ ಒಂದು ಟೆನ್ ಮಿನಿಟ್ಸ್ ಹೀಗೆ ಬಿಡಬೇಕಾಗುತ್ತೆ. ಚೆನ್ನಾಗದು ಕುದಿಬೇಕು.
ಅಕ್ಕಿ ಏಯ್ಟಿ ಪರ್ಸೆಂಟ್ ಬೆಂದಿತ್ತು ನಾವು ಹಿಟ್ಟು ಹಾಕುವಾಗ. ಈಗ ಪೂರ್ತಿಯಾಗಿ ಮೆತ್ತಗೆ ಬೆಂದಿದೆ, ಸಾಫ್ಟಾಗಿ. ಈಗ ಹಿಟ್ಟು ಕೂಡ ಬೆಂದಿದೆ. ಇದು ಮುದ್ದೆ ಕೂಡ್ಸೋದಕ್ಕೆ ರೆಡಿಯಾಗಿದೆ.
ಈಗ ನಾವು ಇದನ್ನು ಕೂಡಿಸ್ಕೊಳ್ಳೋಣ.
ಸ್ವಲ್ಪ ಹಿಟ್ಟು ಹಾಕಿ.
ಈಗ ನೋಡಿ, ನಾವು ಮುದ್ದೆನ ಕೂಡಿಸ್ಕೊಳ್ತಾ ಇದ್ದೀವಿ. ಎಲ್ಲ ಹಿಟ್ಟು ಮತ್ತು ನಾವೇನು ಅಕ್ಕಿನ ಬೇಯೋದಕ್ಕೆ ಹಾಕಿದ್ವಲ್ಲ ಅದೆಲ್ಲ ಒಂದಕ್ಕೊಂದು ಚೆನ್ನಾಗಿ ಬೆರಿಬೇಕು. ಆ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ, ಗಂಟು ಇಲ್ಲದ ಹಾಗೆ. ನಾವಿವಾಗ ಗ್ಯಾಸಲ್ಲಿ ಮಾಡ್ತಾ ಇರೋದ್ರಿಂದ ಈ ರೀತಿಯಾಗಿ ಮಾಡ್ತಾ ಇದ್ದೀವಿ. ಹಳ್ಳಿ ಕಡೆ ಸೈಡಲ್ಲೆಲ್ಲ ಹಿಟ್ಟಿನ ಕೋಲ್ ಬಳಸಿ, ಕೌಗೋಲ್ ಬಳಸಿ ಮಾಡ್ತಾರೆ ಒಲೆ ಮೇಲೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಈಸಿಯಾಗಿ ಮಾಡಬಹುದು. ಚೆನ್ನಾಗಿ ನಾದ್ಕೊಳ್ಬೇಕು, ಗಂಟಿಲ್ದಲೇ ಇರೋ ರೀತಿ.
ಈಗ ಚೆನ್ನಾಗಿ ನಾದ್ಕೊಂಡಿದ್ದೀವಿ, ಮುದ್ದೆ ರೆಡಿಯಾಗಿದೆ. ಇದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಳೋಣ.
ಅಮ್ಮ ಊಟ.
ನಾವಿವಾಗ ಒಂದು ಪ್ಲೇಟ್ನ ತಗೊಂಡು ಸ್ವಲ್ಪ ನೀರನ್ನ ಸವರಿ ಕೈಗೂ ನೀರು ಹಾಕ್ಕೊಂಡು ಈ ರೀತಿಯಾಗಿ ಉಂಡೆ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ರಾಗಿ ಮುದ್ದೆ ತೆಳುವಾಗಿ ಒಳ್ಳೆ ಹದದಲ್ಲಿ ಸ್ವಲ್ಪನೂ ಗಂಟು ಇಲ್ದಲೇ ಇರೋ ರೀತಿ ರೆಡಿಯಾಗಿದೆ. ನಾವೀಗ ಬಸ್ಸಾರು ಜೊತೆ ಮುದ್ದೆನ ಸರ್ವ್ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆ ನಾವು ಮಾಡಿಟ್ಕೊಂಡಿದ್ದಂತಹ ನುಗ್ಗೆ ಸೊಪ್ಪಿನ ಬಸ್ಸಾರು ಪಲ್ಯನೂ ಕೂಡ ಸರ್ವ್ ಮಾಡ್ಕೊಳ್ತೀವಿ ಒಂದು ಬೌಲ್ಗೆ ಹಾಕೊಂಡು. ನೀವು ಕೂಡ ಈ ರುಚಿಯಾದ ಆರೋಗ್ಯಕರವಾದ ನುಗ್ಗೆ ಸೊಪ್ಪಿನ ಬಸ್ಸಾರನ್ನ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.